ಮಹದೇವಪ್ಪ ಸರ್ ಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅವರ ಗಮನ ಸೆಳೆಯಲು ಪ್ರಯತ್ನ ಮಾಡ್ತೀವಿ.
ಆಯ್ತಾ, ಉತ್ತರ ಕೊಟ್ಟಿದಾರಲ್ಲ, ಕ್ಲಾರಿಫಿಕೇಶನ್ ಇದ್ರ ನೋಡಿ. ಉತ್ತರ ಹೋದ್ಲೇ ಇಲ್ವಾ?
ಮಾನ್ಯ ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ. ಅವರು ಕಡತ ಸಂಖ್ಯೆ ಹಾಕಿ ಕೊಟ್ಟಿದ್ದಾರೆ, ಪರಿಶೀಲನೆಯಲ್ಲಿದೆ ಅಂತ. ಆದ್ರೆ ಇದು ನಗರದ ಹೊರಭಾಗದಲ್ಲಿದೆ, ಮುಖ್ಯ ರಸ್ತೆಯಿಂದ 1.5 ಕಿಲೋಮೀಟರ್ ದೂರ ಇದೆ.
ಓಕೆ.
ಇಲ್ಲಿ ಮೆಟ್ರಿಕ್ ನಂತರದ ಬಾಲಕರ ಈ ಒಂದು ವಸತಿ ಶಾಲೆ ಅತಿ ಹೆಚ್ಚು ಶೋಷಿತ ವರ್ಗದವರೇ ಹೆಚ್ಚು ಅಲ್ಲಿ ವಸತಿ ನಿಲಯದಲ್ಲಿರೋದ್ರಿಂದ ಅದು ಗುಡ್ಡದ ಮೇಲಿದೆ. ಸೊ ಅದಕ್ಕೆ ಹೋಗ್ಲಿಕ್ಕೆ ದಾರಿನೇ ಇಲ್ಲ. ಕಳೆದ 7 ತಿಂಗಳಿಂದ ಸತತವಾಗಿ ಮಂತ್ರಿಗಳ ಹತ್ರ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದು ಕಡತ ಅವರ ಲಾಗಿನಲ್ಲಿ ಇಟ್ಕೊಂಡು ಹಾಗೆ ಇಟ್ಕೊಂಡಿದ್ದಾರೆ. ದಯಮಾಡಿ ಅವರಿಗೆ ಅದಕ್ಕೆ ಏನಾದ್ರು ಒಂದು ಕೆಲಸ ಮಾಡ್ಲಿಕ್ಕೆ, ಅನುದಾನ ಕೊಡ್ಲಿಕ್ಕೆ ಸೂಚನೆ ಕೊಡಬೇಕು ಅಂತೇಳಿ ಮಾನ್ಯ ಅಧ್ಯಕ್ಷರಲ್ಲಿ ಮನವಿ ಮಾಡ್ತೇನೆ.
ಓಕೆ, ಯಾವ್ದು?
ಅಧ್ಯಕ್ಷರೇ, ಸದಸ್ಯರ ಏನು ಒಂದು ಬೇಡಿಕೆ ಇದೆ, ಸಚಿವರ ಜೊತೆ ಚರ್ಚೆ ಮಾಡಿ ಅವರಿಗೆ ತಿಳಿಸ್ತೀನಿ ಅಧ್ಯಕ್ಷರೇ. ಆದರೆ ನಮ್ಮ ಇಲಾಖೆಯಿಂದನೂ ಕೂಡ ಕೈ ಜೋಡಿಸುವಂತ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ.
ಓಕೆ.